ಇನ್ನೇನು ಜಾಸ್ತಿ ಮಾಡಿದ್ದಾರೆ, 15% ಜಾಸ್ತಿ ಮಾಡಿದ್ದಾರೆ. ಬಸ್ನಲ್ಲಿ ಕಂಡಕ್ಟ್ರಿಗೂ ತೊಂದರೆ, ಪ್ಯಾಸೆಂಜರ್ಗಳಿಗೂ ತೊಂದರೆ. ಚಿಲ್ಲರೆ ಕೊಡೋಕ್ಕಾಗಲ್ಲ, ಅವರು ಚಿಲ್ಲರೆ ಕೊಡೋಕ್ಕಾಗಲ್ಲ, ಇವರು ಚಿಲ್ಲರೆ ಕೊಡೋಕ್ಕಾಗಲ್ಲ. ಆ ಥರ ತೊಂದರೆ ಆಗುತ್ತೆ.
ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಕೊಟ್ಟು
ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟು ಇದನ್ನು ಹೆಣ್ಮಕ್ಳು ಫ್ರೀ ಮಾಡಿದ್ರು, ಅವ್ರೇನು ಕೇಳಿರಲಿಲ್ಲ ಪಾಪ. ಅವು ಇವ್ರೇಟ್ಗೆ ಇವರೇ ಫ್ರೀ ಮಾಡ್ತೀವಿ ಫ್ರೀ ಮಾಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಒಳಗೆ ಫ್ರೀ ಮಾಡಿ ಕೊಟ್ಬಿಟ್ಟು ಈಗ ಆ ದುಡ್ಡೆಲ್ಲ ಇದರಲ್ಲಿ ವಸೂಲು ಮಾಡೋಕೆ ನೋಡ್ತಾರೆ. ಅದು ತಪ್ಪೇ ಅಂತ ನನ್ನ ಭಾವನೆ. ಇನ್ನು ಇಂಥದ್ದು ಇನ್ನು ಅದೆಲ್ಲ ಕೊಟ್ಟರಲ್ಲ, ಅಕ್ಕಿ ಕೊಟ್ಟರು, ಅವೆಲ್ಲ ಮಾಮೂಲಿ ಕೊಡ್ತಾಯಿದ್ರು, ಅವೆಲ್ಲ ಕೊಡಲಿ, ಅದು ಪರವಾಗಿಲ್ಲ. ಅದು ಈಗ ಬಸ್ಸನ್ನು ಫ್ರೀ ಮಾಡೋದಾದರೆ ಎಲ್ಲರೂ ಹಿರಿಯ ನಾಗರಿಕರಿಗೆ ಎಲ್ಲರಿಗೂ ಫ್ರೀ ಮಾಡಿದರೆ ಅದು ಒಂಥರ ಬೆನಿಫಿಟ್ ಆಗಿರೋದು, ಎಲ್ಲರಿಗೂ ಬೆನಿಫಿಟ್ ಕೊಟ್ಟಂಗೆ ಆಗೋದು, ಗಂಡಸ್ರಿಗೂ ಕೊಡೋದು, ಹೆಂಗಸ್ರಿಗೂ ಕೊಡೋಂಗೆ ಆಗೋದು. ಇದು ನಮ್ಗೆ ಕೇಳಿದ್ರೆ ಇದು ಮಾಡಿದ್ದು ಈ ಥರ ಮಾಡಿದ್ದೇನಲ್ಲ ಅಂತ ನನ್ನ ಭಾವನೆ.
ಏನ್ ಹೇಳ್ತೀರಾ ರಾಜ್ಯ ಸರ್ಕಾರಕ್ಕೆ?
ಏನು ಹೇಳೋಣ ಅವ್ರಿಗೆ, ಆ ಥರ ಮಾಡಲಿ, ಇದನ್ನು ರೇಟ್ ಕಮ್ಮಿ ಮಾಡಲಿ. ಆಮೇಲೆ ಹೆಣ್ಮಕ್ಳಿಗೂ ಅವ್ರು ಕೊಡೋಕೆ ರೆಡಿ ಇದ್ದಾರೆ ಪಾಪ, ಅವರೇನು ಯಾವತ್ತೂ ನಮಗೆ ಫ್ರೀ ಮಾಡಿ ಅಂತ ಅವ್ರು ಕೇಳಿದವರಲ್ಲ ಹೆಣ್ಮಕ್ಳು. ಅಷ್ಟಂತೂ ಹೇಳಬಲ್ಲೆ ನಾನು ಅಷ್ಟೆ.
ಅದೇ ಹೆಣ್ಮಕ್ಳು ಫ್ರೀ ಮಾಡೋದನ್ನ ಗ್ಯಾಸ್ ಗೀಸ್ ಫ್ರೀಯಾಗಿ ಕೊಟ್ಟಿದ್ರೆ ಮನೇಲಿ ಒಲೆ ಉರಿಸ್ಕೊಂಡು ಊಟ ಅಡುಗೆ ಮಾಡ್ಕೊಳ್ಳೋರು. ಇನ್ನು ನಾವು ಲಗೇಜ್ ತಂದಿದ್ದೀವಿ, ಲಗೇಜ್ ಇಕ್ಕೊಂಡು ಹೋಗ್ಬೇಕಂದ್ರೆ ಬರೀ ಲೇಡೀಸ್ ಇರ್ತಾರೆ, ಎಲ್ಲಿ ತಗೊಂಡು ಹತ್ತೋದು? ಲಗೇಜ್ ದರ ಜಾಸ್ತಿ ಮಾಡ್ತಾರೆ, ಇದ್ರದ್ದೆಲ್ಲ ಮಾಡ್ತಾರೆ. ಅವ್ರು ಫ್ರೀ ಮಾಡೋದೆಲ್ಲ ನಮ್ಮ ಕಡೆಯಿಂದ ತಕ್ಕಂತಾರೆ ಅಷ್ಟೇ.
ಇವತ್ತಿಂದ ಜಾರಿ ಕೂಡ ಆಗಿದೆ ಟಿಕೆಟ್ ಹೆಚ್ಚಾಗಿರುವಂತದ್ದು.
ಹ್ಞೂ,
ಎಲ್ಲಿಂದ ಬರ್ತಿದ್ದೀರಾ ನೀವು?
ನಾವು ಹೊಸದುರ್ಗ.
ಹೊಸದುರ್ಗ.
ಹ್ಞೂ, ಹೊಸದುರ್ಗದಿಂದ ಪಕ್ಕ.
ಮೊದಲೇ ಎಷ್ಟಾಗ್ತಿತ್ತು ಹೊಸದುರ್ಗದಿಂದ ಬೆಂಗಳೂರಿಗೆ?
ಹೊಸದುರ್ಗದಿಂದ ಬೆಂಗಳೂರಲ್ಲ, ಈ ಕಡೆ ಅಂದನಕೆರೆ ಅಂತೇಳಿ ಅಲ್ಲಿಂದ ಬರೋದು. 158 ಅಂತೀರಿ, ಈಗ 178 ತಗೊಂಡಾರೆ ಬೆಳಿಗ್ಗೆ.
ಈಗ ಗ್ಯಾರಂಟಿಗಳ ಅವಶ್ಯಕತೆ ಇದೆಯಾ ಅಥವಾ ಏನು ಅಂತ?
ಏನು ಗ್ಯಾರಂಟಿ ಮೇಡಮ್? ಯಾರಿಗೆ ಕೊಟ್ಟಾರೆ ಗ್ಯಾರಂಟಿ? ಅದೇ ಲೇಡೀಸ್ ಕೊಟ್ಟಾರೆ ಅಷ್ಟೇ, ನಮಗೇನು ಕೊಟ್ಟಾರ? ನಾವೇನು ಓಟ್ ಹಾಕಿಲ್ವಾ? ಹ್ಞೂ, ನಾವು ಲೇಡೀಸ್ ಒಬ್ಬರೇ ಓಟ್ ಹಾಕಿರೋದು, ನಾವು ಹಾಕಿಲ್ವಾ? ಅದನ್ನೇ ಅವ್ರಿಗೆ ಫ್ರೀ ಮಾಡೋದ್ಕಿಂತ ಸ್ಕೂಲ್ ಹುಡುಗರಿಗೆ, ಹುಡುಗಿರಿಗೆ, ಇಂಥ ವಯಸ್ಸಾದವ್ರಿಗೆ ಮಾಡಿದ್ರೆ ಸರಿಯಾಗಿರೋದು. ಯಾರೋ ಒಬ್ಬರು ಯೂಸ್ ಮಾಡ್ಕೊತಾರೆ, ಇಲ್ಲ ಅಂತಲ್ಲ, ಅನ್ಯೂಸ್ ಮಾಡ್ಕೊಂಡಿದ್ರೆ ಜಾಸ್ತಿ. ಈಗ ಒಂದು ಬಸ್ಸಲ್ಲಿ ಗಂಡಸ್ರು 10 ಜನ ಇದ್ದರೆ 50 ಜನ ಹೆಂಗಸರು ಇರ್ತಾರೆ. ಎಲ್ಲಿಂದ ಹತ್ತೋದು? ಈಗ ನೋಡ್ರಿ, ಲಗೇಜ್ ತಗೊಂಡು ಹತ್ಬೇಕಂದ್ರೆ ನಮ್ಗೆ ಹಿಂಸೆ.
ಸರ್, ಬಸ್ ಟಿಕೆಟ್ ದರ ಹೆಚ್ಚು ಮಾಡಿದ್ದಾರೆ, ಇವತ್ತಿಂದ ಜಾರಿ ಕೂಡ ಆಗಿರುವಂತದ್ದು ಮಧ್ಯರಾತ್ರಿಯಿಂದ.
ಹೌದು ಹೌದು, ನಾನು ಅರಸೀಕೆರೆ ಆ ಕಡೆಯಿಂದ ಬರ್ತಾ ಇದ್ದೀನಿ, ಅರಸೀಕೆರೆ ಸೈಡ್ನವ ನಾನು.
ನೀವು ಎಲ್ಲಿಂದ ಬರ್ತಾ ಇದ್ದೀರಾ, ಏನ್ ಕತೆ? ಎಲ್ಲಿಂದ?
ಈ ಬಸ್ಸು ಚಾರ್ಜಸ್ ಹೆಚ್ಚಾಗಿರೋದು ನಿಜಕ್ಕೂ ಒಂದು ಹೇಳಲಾರದ ಸಂಗತಿ ಇದು. ಯಾಕೆ ಅಂತಂದರೆ ನೀವು ಈ ಸರ್ಕಾರದವರು ಈ ಹೆಣ್ಣು ಮಕ್ಕಳಿಗೆ ಫ್ರೀ ಕೊಟ್ಬಿಟ್ಟು ಈ ಸರ್ಕಾರನೇ ಅರ್ಧ ಹೋಗ್ಬಿಟ್ಟಿದೆ, ಆದಾಯದಲ್ಲಿ ಹೋಗಿದೆ, ಎಲ್ಲದರಲ್ಲೂ ಹೋಗಿದೆ. ಈ ಥರ ಹೋಗಿರೋದ್ರಿಂದ ನೀವು ಸಹಾಯ ಮಾಡಿ, ವಿದ್ಯಾರ್ಥಿಗಳಿಗೆ ಮಾಡಿ, ಆ ವೃದ್ಧರಿಗೆ ಮಾಡಿ, ಅಂಥವ್ರಿಗೆ ಮಾಡಿ, ಭಾಳ ಸಂತೋಷ. ಈ ನೀವು ಯಾವಾಗ ಈ ಆಧಾರ್ ಕಾರ್ಡನ್ನು ಪಬ್ಲಿಷ್ ಮಾಡ್ಕೊಂಬಿಟ್ಟು ಅದನ್ನು ತೋರಿಸ್ಕೊಂಡು ನೀವು ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾ ಇದ್ದೀರೋ, ಇದರಿಂದ ಬಹಳ ಸರ್ಕಾರ ಬಹಳ ಲಾಸ್ ಆಗ್ತಾಯಿದೆ. ಅದನ್ನು ಫಸ್ಟು ಅವಾಯ್ಡ್ ಮಾಡಿ ನಿಲ್ಲಿಸ್ಬಿಟ್ಟು ಆಮೇಲೆ ಮುಂದಿನ ಯೋಚನೆಯನ್ನು ಮಾಡಿ. KSRTC bus charges ಹೆಚ್ಚಾಗಿರೋದು ಇದು ಬಹಳ ಅನ್ಯಾಯ.
ಅಂದ್ರೆ ನೀವ್ ಹೇಳ್ತಿರೋದು ಈ ಒಂದು 5 ಗ್ಯಾರಂಟಿಗಳಲ್ಲಿ ಒಂದು ಮಾತ್ರ ಕ್ಯಾನ್ಸಲ್ ಮಾಡ್ಬೇಕು.
ಅವರು ಒಂದನ್ನು ಕ್ಯಾನ್ಸಲ್ ಮಾಡಿಬಿಡಿ, ಬಿಟ್ಬಿಡಿ, ಆಧಾರ್ ಕಾರ್ಡನ್ನು ಎಕ್ಸ್ಟೆಂಡ್ ಮಾಡಿ. ಅದರಿಂದ ಫ್ರೀನ ಮಾಡೋದ್ರಿಂದ ಯಾರಿಗೂ ಅನುಕೂಲ ಆಗೋದಿಲ್ಲ. ಯಾಕೆಂದರೆ ಈಗ ಇರ್ತಕ್ಕಂಥವ್ರು ಅವರಿಗೆ ಇದು ಕೊಡೋಕ್ಕಾಗ್ತಾಯಿಲ್ಲ, ಅವರಿಗೆ ಸಂಬಳ ಕೊಡೋಕ್ಕಾಗ್ತಾಯಿಲ್ಲ.
KSRTCಯವ್ರಿಗೆ, ಅವ್ರಿಗೆ ಅಂತ ಅಲ್ಲ, ಎಲ್ರಿಗೂ ತೊಂದರೆ ಆಗ್ತಾಯಿದೆ. ಇದರಿಂದ ಆದಷ್ಟು ಅವಾಯ್ಡ್ ಮಾಡಿ ಅಂತ ನನ್ನ ಒಂದು ಅನಿಸಿಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.